ಅದೇ.
ಹಾ.
ನಮಸ್ಕಾರ ಕಣ.
ವಾಣ ಬರ್ರಿ.
ಏ, ಮೊನ್ನೆಯಿಂದ ಹುಡುಕ್ತಿದ್ದೀನಿ ಕಣಪ್ಪ ನಿನ್ನ.
ಏನ್ ಸಮಾಚಾರ?
ಏ, ನಿನ್ನಿಂದ ಒಂದು ಸಣ್ಣ ಹೆಲ್ಪ್ ಆಗ್ಬೇಕಣ.
ಇರ್ಲಿ, ಕೇಳ್ರಿ, ನಾಚ್ಕೋಬೇಡಿ.
ಅದು ಹೆಂಗ್ ಹೇಳೋದಂತ ಅದೇ, ನನ್ನ ದೊಡ್ಡ ಮಗಳಿಗೆ ಒಂದು ಒಳ್ಳೆ ಸಂಬಂಧ ಇದ್ರೆ ಹುಡ್ಕೊಡು.
ಇರ್ಲಿ ಇರ್ಲಿ, ಕೇಳಿ, ಏನ್ ಸಮಾಚಾರ? ಹೌದಾ? ಚಿಂದು ಅಂತ ಹುಡುಗ ಅವನೇ, ಕಾಲ್ ತೊಳೆದು ಒಳಗ್ ಕರ್ಕೊಳ್ಳೋದೊಂದು ಬಾಕಿ.
ಹೌದಾ?
ಯಾ ಬಿಟ್ಗೆ ಬಿಟ್ಟು ಅಂತ ಏನು ಇಲ್ಲ.
ಹಾ.
ಏನೋ ತಲೆ ಕೆಟ್ಟಾಗ ಯಾರು ಕುಡಿದಿಲ್ಲ ಇವತ್ತು, ಒಂದ್ ಎರಡು ಬಾಟ್ಲಿ ಎಣ್ಣೆ ಕುಡಿತಾನೆ ಅಷ್ಟ್. ಅದು ಬಿಟ್ರೆ ಒಳ್ಳೆ ಒಳ್ಳೆ ಹುಡುಗ. ನೀನು ನಾನು ಕುಡಿಯೋದಿಲ್ವೇ?
ಕುಡಿತೀವಿ.
ಹಾ, ಅಷ್ಟೇ. ಅದು ಬಿಟ್ರೆ ಇನ್ನೇನಂತಂದ್ರೆ, ಏನ ಗ್ಯಾನ್ ಗೆಟ್ಟಾಗ ಒಂದ್ ಎರಡು ಮೂರು ಸಿಗರೇಟ್ ಸೇತ್ಕತಾನೆ. ಅದು ಬಿಟ್ರೆ ಭಾರಿ ಒಳ್ಳೆ ಹುಡುಗ. ನೀನ್ ಅಂತ ಹುಡುಗ ಸಿಗಲ್ಲ ಇವತ್ತು ನಿಜಲ್ವೇ. ಏನೋ ಒಂಚೂರು ಗ್ಯಾನ್ ಗೆಟ್ಟಾಗ ಇನ್ನೊಂಚೂರು ತಲೆ ಕೆಡ್ತು ಅಂದ್ರೆ ಅನ್ಸು ಪಾನ್ ಪರಾಕು ಅಂತ ಒಂಚೂರು ಹಾಕ್ತಾನೆ. ಇವತ್ತು ಯಾರಿಗಿಲ್ಲ ಹೇಳು?
ಸ್ವಲ್ಪ.
ಏನಿಲ್ಲ, ನಿನ್ ಕಾಲ್ ತೊಳ್ಕೊ ಒಳಗ್ ಕರ್ಕೋಬೋದು. ಏನಂದ್ರೆ ಇವೆಲ್ಲನೂ ಮಾಡ್ಕೊ ಅವ್ನಿಗೇನು ಇದಿಲ್ಲ ಅಂತ ಅನ್ಕೋಬೇಡ. ಏನೋ ಯಾರ್ ತಾವೋ ಈಗ ಸಾಲ ಪಾಲ ಮಾಡ್ಕೊಂಡು ಇಸ್ಕಿಸ್ಬಿಟ್ಟಾಡ್ ದುಡ್ಡು ಕದ್ಬಿಟ್ಟಿರ್ತಾನಲ್ಲ, ಆ ಟೆನ್ಷನಲ್ಲಿ ಇವೆಲ್ಲನೂ ಮಾಡ್ತಾನೆ. ಅಷ್ಟು ಬಿಟ್ರೆ ಇನ್ನೇನು.
ಸ್ವಲ್ಪ ಜಾಸ್ತಿ ಆದಂಗೆ ಆಗ್ಲಿಲ್ವಾ?
ಏ, ಇದೇನ್ ಹಿಂಗಂತೀಯ? ಇಂಥ ಹುಡುಗರು ಸಿಗುದೇ ಕಷ್ಟ. ಇನ್ನೊಂದೇನ್ ಗೊತ್ತಾ, ಯಾವ್ದೋ ಒಂದು ಹುಡುಗಿ ತಕ್ಕ ಹೋಗಿದ್ನಂತೆ ಮೊನ್ನೆ. ಅವ್ರ ರೊಟ್ಟಿ ಅವ್ರ ಸಿಗಾಕಬಿಟ್ಟು ಏನಾಗ್ಬಿಟ್ಟದೆ, ಜಗಳ ಆಗ್ಬಿಟ್ಟದೆ, ಹುಡುಗಿ ಕತ್ತರಿಸಾಕ್ಬಿಟ್ಟವನೆ. ಈಗ ಒಂದ್ ತಿಂಗಳು ಹಿಂದೆ ರಿಲೀಸ್ ಆಗಿ ಬಂದ. ಅದು ಬಿಟ್ರೆ ಭಾರಿ ಒಳ್ಳೆ ಹುಡುಗ. ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಒಳ್ಳೆ ಹುಡುಗ. ನೀ ಕಾಲ್ ತೊಳ್ದೊಳಗೆ ಕರ್ಕೊಳ್ಳೋದೆ.
ಮನೆ ಕಡೆ ಏನಾದ್ರೂ ಆಸ್ತಿ ಪಾಸ್ತಿ?
ಮನೆ ಕಡೆ ಬೇಜಾನಿದೆ, ಒಂದ್ 100-120 ಎಕರೆ ಇದೆ. 120 ಎಕರೆಗೂ ಇವನೇ ನಿಂತ್ಕೊಂಡು ನೋಡ್ಕೊಳ್ಳೋದು, ಓನರ್ ಬೇರೆ ಅಷ್ಟೇ.
ಇಂಥ ಸಂಬಂಧ ನನಗೆ ಹುಡುಕ್ತಿದ್ಯಾ?
ಏ, ಒಳ್ಳೆ ಹುಡುಗ ಕಣೋ.
ಏಯ್, ನಿನ್
ಬಿಟ್ರೆ ಸಿಗಲ್ಲ, ಬಿಟ್ರೆ ಸಿಗಲ್ಲ.